Hi, welcome to the my channel ಸ್ನೇಹಿತರೆ. ಇವತ್ತು ನಾವು ಈ ವ್ಲಾಗ್, ನನಗೆ ನಿನ್ನೆ ವೀಡಿಯೋಸ್ ಕಂಟಿನ್ಯೂ ಮಾಡಲಿಕ್ಕೆ ಆಗಿಲ್ಲ, ಸಾರಿ. ಯಾಕೆ ನಾನು ಬರುವಾಗಲೇ ತುಂಬ ಲೇಟ್ ಆಗಿತ್ತು. ಹಾಗೆ ನಾನು ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ಅಂತ ನಿಮಗೆ ಹೇಳಿದ್ದೆ ಇವತ್ತಿನ ವ್ಲಾಗಲ್ಲಿ. ಇವತ್ತು ಶುಕ್ರವಾರ. ಶುಕ್ರವಾರ ನಿಮಗೆ ಗೊತ್ತೇ ಇದೆ, ನಾನು ಆಲ್ರೆಡಿ ಒಂದು ವ್ಲಾಗ್ ಮಾಡಿದ್ದೆ, ನೀವು ನೋಡಿರ್ಬೋದು. ನಾನು ಶುಕ್ ಪ್ರತಿ ಶುಕ್ರವಾರ ದೇವಿ ದೇವಸ್ಥಾನಕ್ಕೆ ಹೋಗ್ತೇನೆ ಅಂತ ಹೇಳಿದೆ. ಇವತ್ತು ಕೂಡ ನಾನು ಅಮ್ಮನವರ ಪೊಳಲಿ ಕ್ಷೇತ್ರಕ್ಕೆ ಹೋಗಿ ಬಂದಿದ್ದಷ್ಟೇ ಇವಾಗ ಜಸ್ಟ್. ಹಾಗಾಗಿ ತುಂಬ ಖುಷಿಯಾಯಿತು, ಅಮ್ಮನವರ ದರ್ಶನ ಮಾಡಿದೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡ್ಕೊಂಡೆ ಸ್ನೇಹಿತರೆ. ಹಾಗೆ ನಿನ್ನೆ ನಾನು ಸ್ವಲ್ಪ ಶಾಪಿಂಗ್ ಹೋಗಿದ್ದೆ, ಅದನ್ನು ವೀಡಿಯೋಸ್ ನನಗೆ ಸ್ವಲ್ಪ ತುಂಬ ಲೇಟಾಗಿತ್ತು ಬರುವಾಗ, ಸೊ ಹಾಗಾಗಿ ನನಗೆ ಕಂಟಿನ್ಯೂ ಮಾಡಲಿಕ್ಕಾಗಿಲ್ಲ. ಇವತ್ತು ನಾನು ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ನಿಮಗೆ ನಾನು ಸ್ವಲ್ಪ ಶಾರ್ಟಾಗಿ ಹೇಳ್ತೇನೆ, ಆಯಿತಾ? ಸರಿ, ನಾನು ಈಗಾಗಲೇ ದೇವಸ್ಥಾನಕ್ಕೆ ಹೋಗಿ ಬಂದೆ. ನಿಮಗೆ ಗೊತ್ತೇ ಇದೆ ನಾನು ಪ್ರತಿ ಶುಕ್ರವಾರ ಎಲ್ಲಿ ಹೋಗ್ತೇನೆ ಅಂತ. ನಾನು ಮುಂಚಿನ ವ್ಲಾಗಲ್ಲೂ ಕೂಡ ಹೇಳಿದ್ದೆ ನಾನು. ಈ ಶುಕ್ರವಾರ ಅಂತೂ ತುಂಬ ಖುಷಿಯಾಯಿತು ನನಗೆ, ಯಾಕಂದರೆ ಅಷ್ಟೊಂದು ರಶ್ ಇರಲಿಲ್ಲ. ಹಾಗಾಗಿ ಅಮ್ಮನವರ ದರ್ಶನ ಒಳ್ಳೆ ರೀತಿಯಲ್ಲಿ ಆಯಿತು, ಮನಸ್ಸಿಗೆ ತುಂಬ ಖುಷಿಯಾಗಿತ್ತು, ಮನಸ್ಸಲ್ಲಿದ್ದ ಭಾರೆಲ್ಲ ಇಳಿದು ಹೋಯಿತು. ಹಾಗೆ ದೇ ಬರುವಾಗ ಎಲ್ರಿಗೆ ಅಮ್ಮನಲ್ಲಿ ಕೇಳ್ಕೊಳ್ಳೋದಷ್ಟೇ, ಕೈ ತುಂಬ ಕೆಲಸ ಕೊಡಿ. ನಾವು ವೈಯಕ್ತಿಕವಾಗಿ ನಾನು ಅಷ್ಟೊಂದು ಏನು ಬೇಡ್ಕೊಳ್ಳಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಪ್ರತಿ ಶುಕ್ರವಾರ ಹೋಗೋದಂತೂ ನಾನು ಹೋಗೇ ಹೋಗ್ತೇನೆ. ಸೊ ಒಂದು ನೋಡಿ ಅಮ್ಮನ ದರ್ಶನ ಮಾಡಿದ್ರೆ ಸಾಕು, ಅಷ್ಟು ನಮ್ಮದು ಜೀವನ ಒಂದು ಪಾವನ ಆದಾಗೆ ಆಗುತ್ತೆ ನನಗೆ. ಸೊ ಹಾಗಾಗಿ ಹೆಚ್ಚು ಏನು ಕೇಳಿಕೊಳ್ಳಿಕ್ಕೆ ಏನು ಹೋಗೋದಿಲ್ಲ ಪ್ರತಿ ಶುಕ್ರವಾರ ಹೋಗಿರೋದರಿಂದ. ಹಾಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಪ್ರತಿ ಶುಕ್ರವಾರ ಹೋದಾಗ ಅದನ್ನು ಬೇಡ ಖಂಡಿತವಾಗ್ಲೂ ಬೇಡ್ತೇನೆ ನಾನು, ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ. ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಬಂದೆ, ತುಂಬ ಖುಷಿಯಾಯಿತು ಸ್ನೇಹಿತರೆ, ಅಷ್ಟೇ. ನೋಡಿ ಸ್ನೇಹಿತರೆ, ನಾನು ಕೆಲವೊಂದು ಡಾಲ್ಸ್ ಎಲ್ಲ ಇಟ್ಕೊಂಡು ಬಂದಿದ್ದೇನೆ, ಬಟ್ ಇದು ತುಂಬ ಇಷ್ಟ ಆಯಿತು. ಹಾಗಾಗಿ ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಸೊ ಹಾಗಾಗಿ ಇದನ್ನೆಲ್ಲ ತಗೊಂಡ್ಬಂದಿದ್ದೇನೆ. ನಾನು ಕಾಸ್ಮೆಟಿಕ್ ಫ್ಯಾನ್ಸಿ ಐಟಮ್ಸ್ ಆಲ್ರೆಡಿ ನನ್ನಲ್ಲಿ ಇತ್ತು, ಸೊ ಹಾಗಾಗಿ ಮತ್ತೆ ಪುನಃ ತಗೊಂಡು ಬರ್ಲಿಕ್ಕೆ ಹೋಗಲಿಲ್ಲ. ಇದು ತುಂಬ ಹೆವಿ ಆಯಿತು. ನಾನು ನಾವು ಪರ್ಸನಲ್ ಆಗಿ ವೆಹಿಕಲ್ ಮಾಡ್ಕೊಂಡು ಹೋಗಿದ್ದು, ಸೊ ಇನ್ನೊಬ್ರು ಇದ್ದರು. ಸೊ ಹಾಗಾಗಿ ಇದನ್ನು ಗೋಣಿಯಲ್ಲಿ ಹೊತ್ಕೊಂಡು ಬಂದ್ವಿ ನಾವು. ನಾನು ನೋಡಿ, ಇದೊಂದು ಇದೊಂದು ಟೈಪ್ ನನಗೆ ತುಂಬ ಪರ್ಸನಲ್ ಆಗಿ ತುಂಬ ಇಷ್ಟ ಆಯಿತು. ನೋಡಿ, ಇದು ಎರಡು ಪೀಸ್ ಇದೆ, ಇದು ಎರಡು ಪೀಸ್ ಇದೆ ಪ್ಯಾರೆಟು, ಇದು ತುಂಬ ಇಷ್ಟ ಆಯಿತು. ಕೇಳಿದೆ ಅದೊಂಥರ ಮ್ಯೂಸಿಕ್ ಮಾಡುತ್ತೆ, ತುಂಬ ಇಷ್ಟ ಆಗುತ್ತೆ ನೋಡಿ. ಈ ಸಣ್ಣ ಮಕ್ಕಳಿಗೆಲ್ಲ, ದೊಡ್ಡವರಿಗೆಲ್ಲ ಅಷ್ಟು ಇಷ್ಟ ಆಗಲ್ಲ, ಬಟ್ ಸಣ್ಣ ಮಕ್ಕಳಿಗೆಲ್ಲ ಇದು ತುಂಬ ಅಟ್ರಾಕ್ಷನ್ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ಇದು ತುಂಬ ಚಂದ ಇದೆ ಕಲರ್ ಕೂಡ, ಈ ಪ್ಯಾರೆಟ್ ಇದು ಮುದ್ದು ಮುದ್ದಾಗಿದೆ ನೋಡಿ. ಇನ್ನೊಂದು, ಆಮೇಲೆ ಇದೆಲ್ಲ ನಾರ್ಮಲ್ ಡಾಲ್, ನಿಮಗೆ ಗೊತ್ತೇ ಇರ್ಬೋದು.
ನೋಡಿ ಇನ್ನೊಂದಿದೆ, ಇದು ಎರಡು ಪೀಸ್ ಮಾತ್ರ. ಇದು ಇದು ಎರಡು ಪೀಸ್ ಇತ್ತು, ಇದೆರಡು ಪೀಸ್ ಮಾತ್ರ. ಅದು ತುಂಬ ಚೆನ್ನಾಗಿದೆ, ಯಾರಿಗಾದರೂ ಬೇಕಿದ್ದರೆ ತಗೊಳ್ಳಿ, ಬಂದು ತಗೊಳ್ಬೋದು ನೋಡಿ. ಆಮೇಲೆ ಡಾಲ್ಸ್, ಸಾರಿ ನೋಡಿ ಇದು ಇದು ಆ್ಯಕ್ಚುಲಿ ನನಗಿದೆ ತುಂಬ ಹೇಳಿದರು, ಬಟ್ ನಾನು ಸ್ವಲ್ಪ ಸಾಕಂತ ತೊಗೊಂಬಂದೆ. ಯಾಕಂದ್ರೆ ನಮಗೆ ಅದು ಸುಮ್ಮನೆ ತಂದಿಟ್ಟರೆ ಡಸ್ಟಲ್ಲಿ ಹಿಡಿದು ಹೋಗುತ್ತೆ. ಒಂದು ಸಲ ಅದು ಮೂವ್ ಆದರೆ, ಒಂದು ಸಲ ಸೇಲ್ ಆದರೆ ಮತ್ತೆ ತೊಗೊಂಬರ್ಬೋದು ನೋಡಿ ಇದೆಲ್ಲ. ಇನ್ನೊಂದು ಯಾವುದು ಹೇಳಿದರು ಅವರು ನನಗೆ ಅವರು, ಹಾಂ ನೋಡಿ ಇದೊಂದು, ಇದು ನೋಡಿ ಅವ್ರು ಏನಾಯಿತು ಕೋ ಕವ್ವ ಏನು ಇದು ದನ ಥರ ಕಾಣ್ತದೆ ನಿಮಗೆ, ನಂಗೆ ಗೊತ್ತಿಲ್ಲ, ಬಟ್ ಅವರು ಹೇಳಿದರು ಒಂಥರ ಏನೋ ಇದೆ, ಬಟ್ ಮಕ್ಕಳಿಗೆ ಒಂದು ಇಷ್ಟ ಆಗ್ಬೋದು ಅಂತ. ನೋಡಿ ನೋಡ್ಲಿಕ್ಕೇನು ಚೆಂದ ಇದೆ, ದನ ಅಂತ ಹೇಳಿದರು ಅವರು. I don't know, but ನಂಗೆ ಗೊತ್ತಿಲ್ಲ ಅದು ಏನಂತ, but I I like it ಅಷ್ಟೇ. ನಂಗೆ ತುಂಬ ಇಷ್ಟ ಆಯಿತು ಅದು ನೋಡಿ. ಹಿಂದೆ ಇದು ಕಲರ್ ಕಲರ್ ಇದೆ. ಒಂದ್ಸಲ ಮಕ್ಕಳು ಬಂದರೆ I think ಇದೆಲ್ಲ ಸೇಲ್ ಆಗ್ಬೋದು ಅಂತ ಅನ್ಸ್ ಅನ್ಕೋದ್ರೆ, ಯಾಕಂದ್ರೆ ತುಂಬ ಅಟ್ರಾಕ್ಷನ್ ಇದೆ, ತುಂಬ ಖುಷಿ ಆಗುತ್ತೆ. My favourite ನೋಡಿ ಇದೆ, ಇದು ತುಂಬ ಇಷ್ಟ ಆಯಿತು, ತುಂಬ ಒಳ್ಳೇದಿದೆ, ತುಂಬ ಚೆಂದ ಇದೆ ನೋಡಿ ಇಲ್ಲಿ ಫೇವ್ರೇಟ್. ಅದು ಖುಷಿ ಆಗುತ್ತೆ, ಮ್ಯೂಸಿಕ್ಕೇ ಒಂಥರ ಖುಷಿ ಆಗುತ್ತೆ ಅದು ಕೇಳಲಿಕ್ಕೆ. ಆಮೇಲೆ ನಾನು ಜಾಸ್ತಿ ನೋಡಿ ನಿಮಗೆ ನೋಡಿ ಇದೊಂದು ಜುಮ್ಕೆಲ್ಲ ತೊಗೊಂಬಂದಿದ್ದೇನೆ, ನಿಮಗೆ ನಾನು ತೋರಿಸಿದ್ದೇನೆಲ್ಲ ನೋಡಿ ಈ ಥರ ಜುಮ್ಕೆಲ್ಲ. ಇದು ಒಳ್ಳೇದಿದೆ ಸ್ನೇಹಿತರೆ, ತುಂಬ ಖುಷಿ ಆಯಿತು ನನಗೆ ಇದು ನೋಡಿ, ಈ ಸೈಜೆಲ್ಲ ನೋಡಿ ತುಂಬ ಒಳ್ಳೇದಿದೆ. ಬೇಕಿದ್ದರೆ ತಗೊಂಡು, ಯಾಕಂದ್ರೆ ನಾನು ಮುಂಚೆ ಕೂಡ ಆಲ್ರೆಡಿ ತುಂಬ ಜುಮ್ಕೆಲ್ಲ ಹಾಕಿದೆ, ಸೊ ಹಾಗಾಗಿ ಮತ್ತೆ ಮತ್ತೆ ರಿಪೀಟೆಡ್ ಆಗಲಿಕ್ಕೆ ಹೋಗಿಲ್ಲ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇತ್ತು ನೋಡಿ. ಬೇಕಂತ ಹೇಳಿದರು ಕಸ್ಟಮರ್ಸ್, ಸ್ವಲ್ಪ ದೊಡ್ಡ ಸೈಜಲ್ಲಿ ಜುಮ್ಕಿ ಎಲ್ಲ ಬೇಕಂತ, ಸೊ ಹಾಗಾಗಿ ತೊಗೊಂಬಂದೆ. ಸುಮ್ಮನೆ ತಂದು ಇಲ್ಲಿ ಡಸ್ಟ್ ಹಿಡ್ಕೊಂಡು ಹೋದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಏನಾದರೂ ಮೂವಿಂಗ್ ಇದ್ದರೆ ಯಾರು ತಗೊಂಡ್ರೆ ನಾವು ಪರ್ಚೆ ತಗೊಂಡು ಬಂದು ಇಡ್ತೇವೆ ನಾವು ಸುಮ್ಮನೆ ತಾನೇ. ನೋಡಿ ಇದು ಕೂಡ ಒಂದು ಒಳ್ಳೇದಿದೆ, ಇದೆಲ್ಲ ಡ್ರೆಸ್ಸಿಗೆ ಆ್ಯಕ್ಚುಲಿ ಮ್ಯಾ ಮ್ಯಾಚ್ ಆಗುತ್ತೆ, ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ. ಇದು ಸ್ಯಾರಿ ಕೂಡ ಒಳ್ಳೆ ಚೆಂದ ಇದೆ, ಡಿಸೈನ್ ಕೂಡ ಒಳ್ಳೇದಿದೆ. ಆಮೇಲೆ ದೃಷ್ಟಿ ಕಾಲ್ ಚೈನ್ ಬೇಕಂತ ಕೇಳಿದರು, ಇದು ತೊಗೊಂಬಂದಿದ್ದೇನೆ. ಅಂತ ನೋಸ್ ಪಿನ್, ನೋಸ್ ಪಿನ್ನ ಇದರಲ್ಲಿ ಬೇರೆ ಬೇರೆ ಸೈಜಲ್ಲಿ ನೋಸ್ ಪಿನ್ ಇದೆ. ಆಮೇಲೆ ನೋಡಿ ಇಲ್ಲಿ ಕೆಳಗೆ ಬಿತ್ತು ಆ್ಯಕ್ಚುಲಿ, ನೋಡಿ ಇದು ನೀವು ನೋಡಿರ್ಬೋದು. ಆಮೇಲೆ I pencil, I pencil ತೋರಿಸಿದೆ ನಾನು ನಿಮಗೆ. ಲಿಪ್ಸ್ಟಿಕ್, ಮಿರರ್ ಅಷ್ಟೇ ಇಷ್ಟ ತೊಗೊಂಬಂದಿದ್ದು. ಬಟ್ ನನಗೆ ಸ್ವಲ್ಪ ಜಾಸ್ತಿ ಹೆವಿ ಅಂತ ಅನಿಸಿದ್ದು ಇದೆ ಡಾಲ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ತೊಗೊಂಬಂದಿದ್ದಲ್ಲ. ಆಮೇಲೆ ಮುಂಚೆಲ್ಲ ನಾನು ಆಲ್ರೆಡಿ ತೊಗೊಂಬಂದಿಟ್ಟು, ನೀವು ಮುಂಚೆ ನಾನು ವೀಡಿಯೋದೆಲ್ಲ ನಾನು ಹಾಕಿದ್ದೆ ನೋಡಿರ್ಬೋದು. ಮತ್ತೆ ಜಾಸ್ತಿ ಏನು ತೊಗೊಂಡು ಬರ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ಇನ್ನು ಸೀಸನ್ ಟೈಮಲ್ಲಿ ನಮ್ಗೆ ಬೇಕಾಗುತ್ತೆ. ಸೊ ಹಾಗಾಗಿ ಏನೋ ಜಾಸ್ತಿ ಖಾಲಿ ಆದರೆ ಮತ್ತೆ ಹೋಗಿ ತೊಗೊಂಬರ್ತೇನೆ. ಸ್ನೇಹಿತರೆ, ನಾನು ಇಷ್ಟೇ ಇವತ್ತೇನು ಜಾಸ್ತಿ ಡೆಪ್ತಾಗಿ ನಿಮಗೆ ಹೇಳಲಿಕ್ಕೆ ಏನು ವೀಡಿಯೋ ಮಾಡಲಿಕ್ಕೆ ಏನು ಹೋಗೋದಿಲ್ಲ, ಶಾರ್ಟಾಗಿ ಹೇಳಿದ್ದೇನೆ ಅಷ್ಟೇ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೇನೆ ಅಂತ. ನಿಮಗೆ ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೆ ಎಲ್ಲರೂ ಖುಷಿಯಾಗಿರಿ. ಟಾಟಾ, ಬಾಯ್.